ಸಹೋದರಿ ನಮಸ್ಕಾರ. ಎಲ್ಲ ಪತ್ರಕರ್ತ ಬಂಧುಗಳಿಗೆ ನಮಸ್ಕಾರ. ಮಹಾಕವಿ, ತ್ರಿಪದಿ ಕವಿ ಸರ್ವಜ್ಞರ 504ನೆಯ ಜಯಂತ್ಯೋತ್ಸವದ ಕಾರ್ಯಕ್ರಮ ತಾರೀಕು 25-2-2024 ರವಿವಾರ ಬೆಳಗ್ಗೆ 10:30 ಗಂಟೆಗೆ, ಸ್ಥಳ ದಾಸೋಹ ಭವನದಲ್ಲಿ, ಚಿತ್ತರಗಿ ಶ್ರೀ ಜಯ ಮಹಾಂತೇಶ ಸಂಸ್ಥಾನ ಮಠ ಇಳಕಲ್ದಲ್ಲಿ ನಡೀತಾ ಇದೆ. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಮನಿಪ್ಪ ಗುರುಮಹಾಂತ ಮಹಾಸ್ವಾಮಿಗಳು, ಚಿತ್ತರಗಿ ಶ್ರೀ ಜಯ ಮಹಾಂತೇಶ ಸಂಸ್ಥಾನ ಮಠ ಇಳಕಲ್ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಳ್ತಾ ಇದ್ದಾರೆ. ಆಮೇಲೆ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರು, ಮಾನ್ಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಅಧ್ಯಕ್ಷರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಅವರು ಉದ್ಘಾಟಕರಾಗಿ ಆಗಮಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಬಾಗಲಕೋಟೆ ಅವರು ಕೂಡ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಳ್ತಾ ಇದ್ದಾರೆ. ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ವೆಂಕಟೇಶ್ ವಿ ಸಾಕಾ, ಸನ್ಮಾನ್ಯ ಶ್ರೀ ಶಾಂತಕುಮಾರ್ ಆರ್ ಸುರ್ಪು ಅವರು ಬರ್ತಾ ಇದ್ದಾರೆ. ಆಮೇಲೆ ಈ ಸಭೆಯ ಗಣಾಧ್ಯಕ್ಷತೆಯನ್ನ ನಮ್ಮ ತಾಲೂಕಾ, ಅವಳಿ ತಾಲೂಕಿನ ಅಧ್ಯಕ್ಷರಾದಂಥ ಶ್ರೀಮಾನ್ ರುದ್ರಪ್ಪ ನಾಗಪ್ಪ ಕುಂಬಾರ್, ತಾಲೂಕಾ ಅವಳಿ ತಾಲೂಕಿನ ಅಧ್ಯಕ್ಷರು ಅವರು ಗಣಾಧ್ಯಕ್ಷತೆಯನ್ನ ಅಲಂಕರಿಸ್ತಾ ಇದ್ದಾರೆ. ಆಮೇಲೆ ತ್ರಿಪದಿ ಕವಿ ಸರ್ವಜ್ಞರ ಕುರಿತು ಉಪನ್ಯಾಸವನ್ನ ರಾಣೆಬೆನ್ನೂರು ಊರಿನ ಶ್ರೀ ಸಂಪತ್ ಕುಮಾರ್ ಕುಂಬಾರ್ ಅವರು ಹಾಗೂ ನಡೆದಾಡುವ ಸರ್ವಜ್ಞರೆಂದೇ ಖ್ಯಾತಿಯನ್ನು ಪಡೆದಂತ ಕೊಪ್ಪಳ ಜಿಲ್ಲೆಯ ಲಿಂಗಾಪುರ ಗ್ರಾಮದ ಶ್ರೀ ಪರಮೇಶ್ವರಪ್ಪ ಕುಂಬಾರ್ ಅವರು. ಯಾಕಂದ್ರೆ 2ರಿಂದ 2,500 ವಚನಗಳನ್ನ, ತ್ರಿಪದಿ ಸರ್ವಜ್ಞರ ವಚನಗಳನ್ನ ಅವರು ಬಾಯ್ಪಾಠ ಮಾಡಿದ್ದಾರೆ. ಚಿಕ್ಕ ಮಕ್ಕಳು ಯಾವ ತರ ಪಟ ಪಟ ವಚನಗಳನ್ನ ಹೇಳ್ತಾರ, ಅವ್ರು ಇಳಿಯ ವಯಸ್ಸಿನಲ್ಲಿಯೂ ಕೂಡ ಸರ್ವಜ್ಞರ ವಚನಗಳನ್ನ ಅವರು ಅಧ್ಯಯನ ಮಾಡಿದ್ದಾರೆ. ಅದೇ ರೀತಿಯಾಗಿ ಅನೇಕ ಜಿಲ್ಲೆಗಳಲ್ಲಿ ಕೂಡ ಅವರು ಉಪನ್ಯಾಸವನ್ನು ಕೂಡ ಮಾಡಿದ್ದಾರೆ. ಅವರು ಒಂದು ಕೇಂದ್ರ ಬಿಂದು ಅಂತ ನಾವು ಹೇಳಬೇಕಾಗಿದೆ. ಆಮೇಲೆ ಉಪಸ್ಥಿತಿ ನಮ್ಮ ಕರ್ನಾಟಕ ಪ್ರದೇಶ ಕುಂಬಾರರ ರಾಜ್ಯಾಧ್ಯಕ್ಷರಾದಂಥ ಶ್ರೀ ಲಿಂಗರಾಜ್ ಕುಂಬಾರ್ ಅವರು ಉಪಸ್ಥಿತಿ ಇರ್ತಾರೆ. ಆಮೇಲೆ ಅದೇ ರೀತಿಯಾಗಿ ನಮ್ಮ ನಗರಸಭೆಯ ಮಾಜಿ ಸದಸ್ಯರಾದಂಥ ಶ್ರೀಮತಿ ಲಕ್ಷ್ಮೀಬಾಯಿ ಕುಂಬಾರ್ ಅವರು ಇರ್ತಾರೆ. ನಮ್ಮ ನಗರಸಭೆಯ ಮಾಜಿ ಚೇರ್ಮನ್ ಶ್ರೀ ಬಸವರಾಜ್ ಬೆಳಗಲ್ ಅವರು ಇರ್ತಾರೆ. ಸಮಾಜ ಮುಖಂಡರಾದಂಥ ಶ್ರೀ ಬಸವರಾಜ್ ಚಕ್ರಸಾಲಿ ಅವರು ಇರ್ತಾರೆ. ಸಮಾಜದ ರಾಜ್ಯ ಮುಖಂಡರಾದಂಥ, ಯಾಕಪ್ಪ ಅಂದ್ರೆ ಕುಂಬಾರ ಕುಲಶಾಸ್ತ್ರ ಅಧ್ಯಯನದ ರೂವಾರಿಗಳಾಗಿ ಅನೇಕ ಜಿಲ್ಲೆಗಳಲ್ಲಿ ಪ್ರವಾಸಗಳನ್ನು ಕೈಗೊಂಡು ಸಮಾಜದ ಜನರಿಗೆ ಜಾಗೃತಿಯನ್ನು ಮೂಡಿಸಿ ಕುಂಬಾರ ಕುಲಶಾಸ್ತ್ರ ಅಧ್ಯಯನ ಗೂಗಲ್ ಫಾರ್ಮ್ಗಳನ್ನು ತುಂಬಲು ರಾಜ್ಯ ಪ್ರವಾಸವನ್ನು ಕೈಗೊಳ್ತಾ ಸದಾವಾಗಿ ರಾಜ್ಯ ಪ್ರವಾಸ ಕೈಗೊಳ್ಳುತ್ತಿರುವ ನಮ್ಮ ನೆಚ್ಚಿನ ಮುಖಂಡರಾದ ಬಸವರಾಜ ನೂರಂದಪ್ಪ ಕುಂಬಾರ್ ಅವರು ಕೂಡ ಬರ್ತಿದ್ದಾರೆ. ಆಮೇಲೆ ಶ್ರೀ ಸಂಗಣ್ಣ ಬಸಪ್ಪ ಕುಂಬಾರ್, ಇವರು ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು. ಶ್ರೀ ಶಿವಪುತ್ರಪ್ಪ ಪರಪ್ಪ ಕುಂಬಾರ್, ಸಮಾಜದ ಮುಖಂಡರು. ಶ್ರೀ ಬಸವರಾಜ್ ಎಚ್ ಕುಂಬಾರ್ ಹುನಗುಂದ್, ಇವರು ಸಮಾಜ ಸೇವಕರು. ಶ್ರೀ ಸಿದ್ದು ಕರಿಯಪ್ಪ ಹೊಸಮನಿ, ಪಟ್ಟಣ ಪಂಚಾಯತಿ ಕಮಿಟಿಯ ಸದಸ್ಯರು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀ ಚಂದ್ರಶೇಖರ್ ಹಿರಿಯಪ್ಪ ಬೆಳಗಾಂ, ಗ್ರಾಮ ಪಂಚಾಯತ್ನ ಮಾಜಿ ಸದಸ್ಯರು ಗೂಡೂರು ಬರ್ತಾರೆ. ಹಾಗೂ ಇನ್ನೂ ಅನೇಕ ನಮ್ಮ ಸಮಾಜದ ಮುಖಂಡರು ಬರ್ತಾರೆ. ಹಾಗೂ ನಾವು ಸರ್ವರಿಗೂ ಹಾರ್ದಿಕವನ್ನ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಸರ್ವಜ್ಞ ಒಂದು ಕುಲದ ವ್ಯಕ್ತಿ ಅಲ್ಲ, ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಮೊದಲನೇದಾಗಿ ನಾವು ಈ ರಾಜ್ಯದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಭಾಗ್ಯ ವಿಧಾತರಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಧನ್ಯವಾದಗಳನ್ನ ಸಲ್ಲಿಸ್ತೀವಿ. ಯಾಕಪ್ಪ ಅಂದ್ರೆ ಅನೇಕ ದಾರ್ಶನಿಕರ, ಶರಣರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕೂಡ ಜಾರಿಗೆ ತಂದಂತವರು. ಅದೇ ರೀತಿಯಾಗಿ ಈ ಒಂದು ಜಾರಿಗೆ ತರುವಲ್ಲಿ ನಮ್ಮ ಹುನಗುಂದ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರಾದಂಥ, ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಕೂಡ ಇದರೊಳಗ ಪಾಲ್ಗೊಂಡು ಈ ಒಂದು ಶರಣರ ದಾರ್ಶನಿಕರ ಜಯಂತ್ಯೋತ್ಸವಕ್ಕೆ ಅವರು ಕಾರಣೀಭೂತರಾಗಿದ್ದಾರೆ. ಅವರಿಗೂ ಕೂಡ ನಾವು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಅದಕ್ಕೆ ಇದು ಒಂದು ಸಮಾಜದ ಸಭೆ ಅಲ್ಲ, ಸರ್ವರಿಗೂ ಸರ್ವಜ್ಞ ಬೇಕು. ಈ ಒಂದು ಜಗತ್ತಿಗೆ ಸಮಾನತೆ, ಸ್ತ್ರೀ ಸ್ವಾತಂತ್ರ್ಯ, ಅನೇಕ ವಿಚಾರಧಾರೆಗಳನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾವ ತರ ನಾವು ಮೇಲ್ ಬರಬೇಕು ಮಾನವ ಕುಲ ಅನ್ನೋದನ್ನ ಅವರು ತಿಳಿಸಿಕೊಟ್ಟಿದ್ದಾರೆ. ಅವರ ವಚನಗಳು ಕೂಡ ಇವತ್ತಿನ ದಿವಸ ಏನಾಗ್ಯಾವಪ್ಪ ಅಂದ್ರ ಎಲ್ಲರಿಗೂ ನಮ್ಗೆ ಈಗ ಅವಶ್ಯವಾಗಿ ಈ ವಚನಗಳು ದಾರಿದೀಪ ಆಗಿ ಬೇಕು. ಅದಕ್ಕೆ ಆ ವಚನಗಳನ್ನ ನಾವು ಅಳವಡಿಸಿಕೊಂಡು ಆ ವಚನದ ಪ್ರಕಾರ ನಡೆದ್ರೆ ನಮ್ಮ ಮಾನವ ಕುಲ ಒಂದು ಒಳ್ಳೇದಾಗುತ್ತಾ ಅನ್ನೋ ಒಂದು ವಿಚಾರದಿಂದ ಇದನ್ನು ಮಾಡ್ಕೊಂತ ಬಂದಿದ್ದೀವಿ. ಪ್ರತಿ ವರ್ಷದಿಂದ ನಾವು ಅತಿ ವಿಜೃಂಭಣೆಯಿಂದ ತ್ರಿಪದಿ ಕವಿ ಸರ್ವಜ್ಞರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಾಗಲೇ ಅನೇಕ ಊರುಗಳಲ್ಲಿ ಸರ್ಕಲ್ಗಳನ್ನು ಕೂಡ, ವೃತ್ತಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಬಹಳ ಖುಷಿಯ ವಿಚಾರ. ಇವತ್ತು ಸರ್ವಜ್ಞ ಸರ್ಕಲ್ಗಳು ಯಾಕೆ ಬೇಕಂದ್ರೆ, ಸರ್ವಜ್ಞ ಮೂರ್ತಿ ಯಾಕೆ ಬೇಕಂತಂದ್ರೆ, ಆ ಒಂದು ಮೂರ್ತಿಯನ್ನು ನೋಡಿದ್ರೆ, ಅವರ ಭಾವಚಿತ್ರವನ್ನು ನೋಡಿದ್ರಪ್ಪ ಅಂತಂದ್ರ ನಮ್ಮ ಸೆಳೆತ ತ್ರಿಪದಿ ಕವಿಗಳ ಸರ್ವ ವಚನಗಳಿಗೆ ಹೋಗುತ್ತಾ ಅನ್ನೋ ಒಂದು ವಿಚಾರಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಕೂಡ 25ನೇ ತಾರೀಕಿಗೆ 10:30 ಗಂಟೆಗೆ ದಾಸೋಹ ಭವನಕ್ಕೆ ತಾವು ಕೂಡ ಮಾಧ್ಯಮ ಮಿತ್ರರು ಎಲ್ಲರೂ ಬರಬೇಕು, ಸಾರ್ವಜನಿಕರು ಬರಬೇಕು, ನಮ್ಮ ಎಲ್ಲ ಬಂಧುಗಳು ಬರ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನಾನು ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಬಸವಣ್ಣನ ಗುಡಿ ಮತ್ತು ಕಟ್ಟಿ ಸರ್ಕಲ್ ಒಳ್ಳೆ ಮಾರ್ಗದರ್ಶನ.